ಜೊತೆಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಆ ಒಂದು ಜಾಗ ನಮ್ಮ ನಮ್ಮ ಕೈಯಲ್ಲಿದೆ. ಆದರೆ ಪಟ್ಟಣ ಪಂಚಾಯತ್ ಚೀಫ್ ಆಫೀಸರು ನಿನ್ನೆ ದಿನ ಐದು
ಹದಿನೈದು ಮೂರು.
ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಒಬ್ಬರ ಹತ್ರ, ತಮಿಳುನಾಡಿನವ್ರ ಹತ್ರ ಹತ್ತು ಸಾವಿರ ರೂಪಾಯಿಯನ್ನ ಫೋನ್ ಪೇ ಮಾಡಿಸ್ಕೊಂಡು ಅರುಣ್ ಇಸಾಕ್ ದುಗ್ಗಿ ಪೂಗು ಅಂತೇಳಿ ಅವರ ಹೆಸರಿಗೆ ಫೋನ್ ಪೇ ಮಾಡಿಸ್ಕೊಂಡು ನಮ್ಮ ಬಿಲ್ಡಿಂಗನ್ನು, ನಮ್ಮ ಜಾಗವನ್ನು ಅನಧಿಕೃತವಾಗಿ ಅವ್ರಿಗೆ ಬಾಡಿಗೆಗೆ ಕೊಟ್ಟಿದ್ದಾರೆ. ನಾವು ಆ ತಕ್ಷಣ ತಹಶೀಲ್ದಾರಿಗೆ ಮತ್ತು ಪೊಲೀಸರಿಗೆ ಹೇಳಿದ್ವಿ, ಯಾವುದೇ ಕಾರಣಕ್ಕೂ ಅಲ್ಲಿ ಐಟಮನ್ನು ಹಾಕಿದ್ದಾರೆ, ತಮಿಳುನಾಡಿನಿಂದ ಏನೇನೋ ತಗೊಂಡು ಮಾರ್ಲಿಕ್ಕೆ ಹಾಕಿದ್ದಾರೆ, ಆ ಐಟಮನ್ನು ಹೊರಗೆ ಹಾಕಿಸ್ಬೇಕು, ಅದು ನಮ್ಮ ಜಾಗ, ತಕ್ಷಣ ಕಾನೂನು ಕ್ರಮ ತಗೊಳ್ಬೇಕು ಅಂತೇಳಿ. ಆದರೆ ಇವರು ಅಧಿಕಾರಿಗಳವರನ್ನು ಕರೆದು ಕೇಳಿದಾಗ, ಇಲ್ಲ ನಾನು ನಿಮಗೆ ಜಜ್ಮೆಂಟ್ ಕಾಪಿ ತಂದು ಕೊಡ್ತೀವಿ, ನಮಗೆ ಆರ್ಡರ್ ಆಗಿದೆ, ಕೋರ್ಟಿಂದ ನಮ್ಗೆ ಆರ್ಡರ್ ಆಗಿದೆ, ನಮ್ಮ ಪರವಾಗಿ ಆಗಿದೆ, ನಮ್ಮದು ಜಾಗ ಅಂತ ಹೇಳಿದರು. ಆಮೇಲೆ ಇಲ್ಲಿವರೆಗೂ ತಂದ್ಕೊಡ್ಲಿಲ್ಲ ಅವರು. ಈಗ ನಾವು ತಹಶೀಲ್ದಾರ್ ಕೇಳಿದಾಗ, ಇಲ್ಲ ಅವರು ತಕೊಂಡು ಹೋಗ್ತಾರೆ, ನಾವು ಬೀಗ ಹಾಕ್ಸಿದ್ವಿ ಅಂತ ಹೇಳಿದರು. ಬೀಗ ಹಾಕ್ಲಿಕ್ಕೆ ಅವ್ರಿಗೆ ಯಾವುದೇ ಅವ್ರಿಗೆ ಪವರ್ ಇಲ್ಲ, ಬೀಗ ಹಾಕ್ಬೇಕಾದ್ರೆ ನಾವು. ಆದ್ರಿಂದ ತಕ್ಷಣ ಈ ಐಟಮ್ ಅನ್ನು ಅವರು ಹೊರಗಾಕ್ಬೇಕು. ಮತ್ತೆ ಪಟ್ಟಣ ಪಂಚಾಯತಿ ಚೀಫ್ ಆಫೀಸರ್ ಏನಿದ್ದಾರೆ ಅವರನ್ನ ಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿ ಅವರಿಗೆ ಅನಧಿಕೃತವಾದಂಥ ಬಾಡಿಗೆಯನ್ನು ಕೊಟ್ಟಿರೋದ್ರಿಂದ ಅವರನ್ನ ತಕ್ಷಣ ಅಮಾನತು ಮಾಡಬೇಕು. ಇಲ್ಲ ಅಂದ್ರೆ ನಾವು ಪಟ್ಟಣ ಪಂಚಾಯತಿ ಎದುರುಗಡೆ ಹೋಗಿ ಧರಣಿಯನ್ನ ಹಮ್ಮಿಕೊಳ್ತೇವೆ. ಈಗ ತಕ್ಷಣ ನಾವು ಒಂದು ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ ಮತ್ತೆ ಜಿಲ್ಲಾಧಿಕಾರಿಗಳಿಗೆ, ಈ ರೀತಿ ಪಟ್ಟಣ ಪಂಚಾಯತಿಯ ಅಧಿಕಾರಿ ಜನರಿಗೆ ತಿಳುವಳಿಕೆ ಕೊಡಬೇಕಾದವರು ಕಾನೂನನ್ನು ಉಲ್ಲಂಘನೆ ಮಾಡಿ, ಹೈಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿ ಯಾರಿಗೋ ಒಬ್ಬರಿಗೆ ಅನಧಿಕೃತವಾಗಿ ಫೋನ್ ಪೇ ಮಾಡಿಸ್ಕೊಂಡು ಬಾಡಿಗೆಯನ್ನು ಕೊಟ್ಟು ಬಾಡಿಗೆಯನ್ನು ತಗೊಂಡು ಅವರಿಗೆ ಮೋಸ ಮಾಡಿದ್ದಾರೆ. ಆದ್ರಿಂದ ಇಂಥ ಒಬ್ಬ ಅಧಿಕಾರಿಯನ್ನ ತಕ್ಷಣ ಅಮಾನತು ಮಾಡಬೇಕು ಅಂತೇಳಿ ನಾವು ಅದು ಕೂಡ ಜಿಲ್ಲಾಧಿಕಾರಿಗಳಿಗೆ ತಹಶೀಲ್ದಾರ್ ಮುಖಾಂತರ ಮನವಿಯನ್ನ ಮಾಡ್ತಾ ಇದ್ದೀವಿ.